Hello friends, ಇವತ್ತು ನಾನು ನಮ್ಮೂರಲ್ಲಿ ತೆಗೆದಂತಹ ಒಂದಿಷ್ಟು ವೀಡಿಯೋಗಳನ್ನ ಹಾಕ್ತೀನಿ. ಒಂದು ಮಧ್ಯಾಹ್ನದಿಂದ ನೆಕ್ಸ್ಟ್ ಡೇ ಮಧ್ಯಾಹ್ನವರೆಗಿನ ಒಂದು ಚಿಕ್ಕ ಒಂದು ವ್ಲಾಗ್. ಸಿ ಈವ್ನಿಂಗ್ ನಾವು ಇಲ್ಲಿ ಮೀನು ತಗೊಳಕ್ಕೆ ಹೋದ್ವಿ. ಮೀನು ಮಾರ್ಕೆಟ್ ಕ್ಲೋಸ್ ಆಗಿದ್ದರಿಂದ ನಾನು ಅಲ್ಲಿ ರೋಡ್ ಸೈಡ್ ತೊಗೊಳ್ಳೋಂಥ ಮೀನು ತೊಗೊಂಡ್ವಿ. ವೆರೈಟಿ ಮೀನುಗಳಿದ್ವು. ನಾನು ಲಾಸ್ಟ್ ವಿಡಿಯೋದಲ್ಲೂ ಆ ವಿಡಿಯೋಸ್ ತೋರಿಸಿದ್ದೆ. ನಮ್ಮೂರಲ್ಲಿ ತುಂಬ ಚೀಪಾಗಿ ಸಿಗುತ್ತೆ ಮೀನುಗಳು, ಯಾಕಂದರೆ ಸಮುದ್ರ ಹತ್ತಿರ ಇದೆ ಆ್ಯಂಡ್ ದಕ್ಕೆ ಹತ್ತಿರ ಇದೆ ನಮಗೆ. ಸೊ ವೆರೈಟಿ ಮೀನುಗಳು. ಅದೇ ಬ್ಯಾಂಗ್ಳೂರಲ್ಲಿ ಮೀನು ರೋ ರೇಟ್ ನೋಡಿದರೆ ಮೀನು ಕಣ್ಣಲ್ಲೆಲ್ಲ ನೀರು ಬರ್ತದೆ. ಸೊ ಇಲ್ಲಿ ನಾನು ಮೀನು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ನಂಗೆ ಮೀನು ಅಂತೇಳಿ. ಇದನ್ನ ಹಿಂಗೆ ಸಿಪ್ಪೆ ಸುಳಿಬೇಕು. ತುಂಬ ಈಸಿ ಇದೆ, ಅಂದರೆ ಸ್ವಲ್ಪ ಗೊತ್ತಿಲ್ಲದಿರೋರಿಗೆ ಸ್ವಲ್ಪ ಕಷ್ಟ ಇರ್ಬೋದು. ನೋಡಿ, ಈ ಥರ ಹಿಡ್ದು ಎಳೆದ್ರೆ ಫುಲ್ ಸಿಪ್ಪೆ ಹೀಗೆ ಬರ್ತದೆ, ಈಸಿಯಾಗಿ ಬರ್ತದೆ. ತುಂಬ ಒಂದು ಸ್ವಲ್ಪ ಚಪ್ಪಟೆ ಥರ ಇರ್ತದೆ ಮೀನು. ಇದು ನೋಡಿದರೆ ಏನು ಮಾಂಸ ಇಲ್ವೇನೋ ಅನ್ನೋ ಥರ ಇರ್ತದೆ, ಬಟ್ ತುಂಬಾ ಟೇಸ್ಟ್. ಫ್ರೈ ಆಗಲಿ ಸಾರಾಗಲಿ ತುಂಬಾ ಚೆನ್ನಾಗಿರ್ತದೆ. ಈ ಥರ ಅದರ ಇಂಟೆಸ್ಟೈನೆಲ್ಲ ಇರೋ ಜಾಗನ ನೀಟಾಗಿ ಕಟ್ ಮಾಡಿ ತೆಗೆದು ಸ್ವಲ್ಪ ಬಾಲದ ಹತ್ರ ಇದು ಮಾಡಿದರೆ ಆಯಿತು. ಅದ್ರ ಜೊತೆಗೆ ನಾವು ಅಡಾವು ಅಂತೀವಿ ಅಥವಾ ಅಡೆ ಮೀನು ಅಂತೀವಿ, ಅದು ಇತ್ತು ಕ್ಲೀನ್ ಮಾಡಿದ್ದೆ. ಮತ್ತು ಅಂಜಲ್ ಅಂಜಲ್ ಇತ್ತು, ಶುರ್ಮಾಯಿ ಅಂತಾರಲ್ಲ, ಅದು ಸ್ಲೈಸ್ ಆಗಿ ಸಿಕ್ಕಿತ್ತು. ಇಲ್ಲಿ ಅದರ ರೇಟ್ ಕೇಳಿದರೆ ಹೊಟ್ಟೆ ಉರಿಯುತ್ತೆ, ಒಂದು ಸಾವಿರ ಆರುನೂರು, ಒಂದು ಸಾವಿರದ ಎಂಟುನೂರು ಈ ಥರ ಹೇಳ್ತಾರೆ. ಅದೇ ನಮ್ಮಲ್ಲಿ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿಗೆ ಸಿಗುತ್ತೆ. ಎಷ್ಟು ಫ್ರೆಶ್ ಅಂದರೆ ಅಷ್ಟು ಫ್ರೆಶ್ ಇರುತ್ತೆ, ನೋಡ್ಬೋದು ನೀವು ಆ ರೆಡ್ನೆಸ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಪೀಸ್ ಅಂತೂ ಎಷ್ಟೆಷ್ಟು ದೊಡ್ಡದಿತ್ತಂದರೆ ನನ್ನ ಅಂಗೈಗಿಂತನೂ ದೊಡ್ಡ ದೊಡ್ಡ ಪೀಸುಗಳು. ಇಲ್ಲಿ ಆ ಸೈಜ್ ಅಂಜಲ್ ಫಿಶ್ ಸಿಗಬೇಕಂತ ಹೇಳಿದರೆ ತುಂಬಾ ಕಷ್ಟ ಇದೆ. ಆ್ಯಂಡ್ ಅಷ್ಟು ಫ್ರೆಶ್ ಸಿಗಲ್ಲ, ಆ್ಯಂಡ್ ಅಷ್ಟೇ ದುಡ್ಡು ಕೊಡಬೇಕು. ಅಲ್ಲಿ ಐದು ಕೆ ಜಿ ತೊಗೊಳ್ಳೋದು ಇಲ್ಲಿ ಒಂದು ಕೆ ಜಿ ತೊಗೊಳಕ್ಕೂ ಆಗಲ್ಲ, ಆ ಥರ ಇರುತ್ತೆ. ತುಂಬಾ ದೊಡ್ಡ ದೊಡ್ಡ ಪೀಸ್ಗಳು ನೀವು ನೋಡ್ತಾ ಇರ್ಬೋದು. ಸೊ ನಾನು ಫ್ರೈ ಮಾಡ್ತಾಯಿದ್ದೀನಿ ಎರಡೆರಡು ತವಾ ಇಟ್ಬಿಟ್ಟು. ತುಂಬ ಫ್ರೆಶ್ ಆಗಿತ್ತು ಫಿಶ್. ನಮ್ಮಲ್ಲಿ ಮಸಾಲೆ ನಾವು ರೆಡಿ ಮಸಾಲೆ ಯೂಸ್ ಮಾಡಲ್ಲ. ಫಿಶ್ಗಳಿಗೆ ಆವಾಗವಾಗ ಬೇಕಾದಷ್ಟು ಮಸಾಲೆ ಗ್ರೈಂಡ್ ಮಾಡ್ಕೊಂಡು ಯೂಸ್ ಮಾಡ್ತೀವಿ. ನಾವು ಹೇಗೆ ಫಿಶ್ಶಿಗೆ ಮಸಾಲೆ ಗ್ರೈಂಡ್ ಮಾಡ್ಕೊಳ್ತೀವಿ ಒಂದು ದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಪೌಡರ್, ರೆಡಿ ಪೌಡರ್ ಏನು ಸಿಗುತ್ತೆ ಫಿಶ್ ಫ್ರೈ ಮಸಾಲ ಅಂತ, ನಮಗದು ಇಷ್ಟ ಆಗೋದಿಲ್ಲ. ಆವಾಗವಾಗಲೇ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ಫ್ರೆಶ್ ಆಗಿರುತ್ತೆ ಮಸಾಲ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿರುತ್ತೆ. ನಾವು ಯೂಶ್ವಲಿ ವಿನಿಗರ್ ಹಾಕಲ್ಲ, ಹುಣಸೆಹಣ್ಣು ಹಾಕ್ತೀವಿ ಹುಳಿ ಬದಲು. ಇಲ್ಲಿ ನಾವು ಫ್ರೈ ಮಾಡ್ತಿರ್ಬೇಕಾದ್ರೆ ನನ್ನ ತಮ್ಮನ ಪಾಪು ನೋಡಿ ಅಲ್ಲಿ ಇಡ್ಲಿ ತಟ್ಟೆ ಇಡ್ಲಿ ಇತ್ತು, ಅದನ್ನ ಹಿಚ್ಕ್ತಾ ಇದ್ದಾನೆ. ನಾವು ಅಮ್ಮನ ಹತ್ರ ಅಮ್ಮನ ಅಮ್ಮನಿಗೆ ಕರಿತಾ ಇದ್ವಿ, ನೋಡಿ ಕದ್ದು ತಿಂತಾನೆ ಕದ್ದು ತಿಂತಾನೆ ಅಂತ. ಅದಕ್ಕೆ ಸುಮ್ಮ ಸುಮ್ಮನೆ ಅಮ್ಮ ಬರ್ತಾರೇನೋ ಅಂತ ನೋಡ್ಕೊಂಡು ನೋಡಿಕೊಂಡು ಇದು ಮಾಡ್ತಾ ಇದ್ದಾನೆ. ಇಡ್ಲಿನ ತಿಂತಾ ಇಲ್ಲ, ಸುಮ್ಮನೆ ಬಾಯಿಗಿಡೋದು ಹಾಗೆ ವಾಪಸ್ ಹಾಕೋದು. ಅಮ್ಮ ಬರ್ತಾರೆ ಇರು ಅಂದಿದ್ದಕ್ಕೆ, ಅಮ್ಮ ಮೀನ್ಸ್ ನನ್ನ ಅಮ್ಮ, ಅವನ ಅಜ್ಜಿ, ಬೇಗ ಮುಚ್ಚಿ ಇಟ್ಬಿಟ್ಟ. ಇಲ್ಲಿ ನಂಗೆ ಮೀನು ಫ್ರೈ ಮಾಡಿದ್ವಿ. ಈ ನಂಗೆ ಮೀನು ಫ್ರೈ ಅಂತೂ ತುಂಬ ಚೆನ್ನಾಗಿರ್ತದೆ. ನೋಡಿ, ಒಂದು ತವದಲ್ಲಿ ಎರಡೇ ಪೀಸ್ ಹಿಡಿತಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಅಮ್ಮನ ಜೊತೆ ತೋಟಕ್ಕೆ ಒಂದು ರೌಂಡ್ ಹೋಗಿ ಬಂದೆ. ಅಡಿಕೆ ತೋಟ, ಭತ್ತದ ಗದ್ದೆನೂ ಇದೆ, ಬಟ್ ನಾವೀಗ ಭತ್ತ ಬೆಳೀತಾ ಇಲ್ಲ. ಇದು ಅಡಿಕೆ ತೋಟ ನೋಡ್ತಾ ಇರ್ಬೋದು ನೀವು. ತುಂಬ ಪ್ರಶಾಂತವಾಗಿರ್ತದೆ, ಒಳ್ಳೆ ಕೂಲ್ ಗಾಳಿ ಇರ್ತದೆ. ಅದಾದಮೇಲೆ ತೋಟದಿಂದ ರಿಟರ್ನ್ ಬಂದು ಸ್ನಾನ ಮಾಡಿಕೊಂಡು ನಾನು ನಮ್ಮ ಊರಲ್ಲಿರೋ ಒಂದು ದೇವಸ್ಥಾನ ಸದಾಶಿವ ದೇವಸ್ಥಾನಕ್ಕೆ ಹೋದ್ವಿ. ಈ ಊರ ಹೆಸರು ಚೆರುಗೋಳಿ ಅಂತ. ನೀವು ನೋಡ್ತಿರ್ಬೋದು ಇಲ್ಲಿ ಮರ, ಗೋಳಿ ಮರಗಳು, ಚಿಕ್ಕ ಚಿಕ್ಕ ಗೋಳಿ ಗೋಳಿಕಾಯಿ ಆಗ್ತವಲ್ಲ ಆ ಮರಗಳು, ಅದಕ್ಕೆ ಚೆರುಗೋಳಿ ಅಂತ ಹೆಸರು ಬಂದಿದೆ. ಚೆರು ಅಂದರೆ ಮಲಯಾಳಮಲ್ಲಿ ಚಿಕ್ಕದು ಅಂತ. ಈ ಥರ ಕಲ್ಪವೃಕ್ಷಗಳ ಒಂದು ಮಧ್ಯೆ ಶಾಂತಿಯಿಂದ ಕೂತಿರುವಂತಹ ಸದಾಶಿವ. ಸೊ ತುಂಬ ಹಳೆ ದೇವಸ್ಥಾನ ಇದು. ಒಂದು ಹಳ್ಳಿಯಲ್ಲಿರುವಂತಹ ಒಂದು ದೇವಸ್ಥಾನ. ನಮ್ಮಲ್ಲಿ ಸದಾ ಶಿವನ ದೇವಸ್ಥಾನಕ್ಕೆ ಹೋದರೆ ಪೂರ್ತಿ ಸುತ್ತು ಬರಬಾರ್ದು ಅಂತ ಹೇಳ್ತಾರೆ. ಅಂದರೆ ಆ ದೇವ್ರನ್ನ ಏನು ಅಭಿಷೇಕದ ನೀರು ಬೀಳ್ತದಲ್ಲ, ಅಲ್ಲಿ ತನಕ ಹೋಗಿ ಮತ್ತೆ ಈ ಕಡೆಯಿಂದ ಬಂದು ರೌಂಡ್ ಫಿನಿಶ್ ಮಾಡಬೇಕು ಅಂತ. ನೋಡಿ, ನಾನಲ್ಲೇ ಪಕ್ಕದಲ್ಲಿರುವ ಶಾಸ್ತ ಅಂದರೆ ಅಯ್ಯಪ್ಪನ ಒಂದು ಚಿಕ್ಕ ಗುಡಿ ಇದೆ, ಅಲ್ಲಿ ಕೈ ಮುಗಿದು ಸುತ್ತು ಬರ್ತಾ ಇದ್ದೀವಿ. ನೋಡಿ, ಇಲ್ಲಿ ದೇವರ ದೇವರನ್ನ ಅಭಿಷೇಕ ಮಾಡ್ತಾರಲ್ಲ, ಆ ನೀರು ಬರುತ್ತೆ, ಅದನ್ನ ತೀರ್ಥನ ತೊಗೊಂಡ್ವಿ ನಾವು. ಇಲ್ಲಿಂದ ಮತ್ತೆ ರಿಟರ್ನ್ ಹೋಗಿ ಆ ಕಡೆಯಿಂದ ಬಂದು ರೌಂಡ್ ಫಿಲ್ ಮಾ ಫುಲ್ ಮಾಡಬೇಕು ಅಂತ. ಇದು ನಮ್ಮ ಕಡೆ ಶಿವ ದೇವಸ್ಥಾನ ಅಥವಾ ಶನೀಶ್ವರನ ದೇವಸ್ಥಾನಕ್ಕೆ ಹೋದಾಗ ಈ ಪದ್ಧತಿ. ಗಣಪತಿ ಗುಡಿ ಇತ್ತು ಪಕ್ಕದಲ್ಲಿ, ಗಣಪತಿ ಹೋಮ ಮಾಡಿರುವಂತಹ ಪ್ರಸಾದ ಇತ್ತು, ತೊಗೊಂಡ್ವಿ. ನೋಡಿ, ಇನ್ನು ಈಗ ಈ ಕಡೆಯಿಂದ ಬಂದು ಸುತ್ತುನ ಪೂರ್ತಿ ಮಾಡಿದ್ವಿ. ನನಗೆ ಗೊತ್ತಿಲ್ಲ ನಿಮ್ಮೂರಲ್ಲೂ ಈ ಥರ ಕ್ರಮ ಇದೆಯಾ ಅಂತ ಹೇಳಿ, ಬಟ್ ನಮ್ಮೂರಲ್ಲಿ ಈ ಥರನೇ ಕ್ರಮ. ಇದು ಏನಕ್ಕೆ ಈ ಪದ್ಧತಿ ಅಂತ ಹೇಳಿದರೆ, ಒಂದು ಸಲ ಯಾರೋ ಹೇಳಿದರು ಪೂರ್ತಿ ಸುತ್ತಿದರೆ ಶನಿ ನಮ್ಮನ್ನು ಪೂರ್ತಿ ಆವರಿಸ್ಕೊಳ್ತಾನೆ, ಅದಕ್ಕೆ ಸುತ್ತಬಾರ್ದು ಅಂತ. ಅಲ್ಲ, ಶನಿ ಆವರಿಸ್ಕೊಳ್ಳೋದಿದ್ರೆ ನಾವೇನು ಅವ್ರ ರೂಟ್ ತಪ್ಸೋಕ್ಕಾಗಲ್ಲ. ಆದರೂ ಹಳೆ ಕಾಲದಿಂದ ಬಂದ ಪದ್ಧತಿ, ಬೇರೆ ಏನಾದರೂ ಕಾರಣ ಇದೆಯಾ ಗೊತ್ತಿಲ್ಲ. ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ. ನಾನಿಲ್ಲಿ ಸೇವೆ ಬರೆಸ್ಬಿಟ್ಟು ಕೈ ಮುಗಿ ಹೋಗ್ತಾ ಇದ್ದೆ. ನನ್ನ ಚಿಕ್ಕಪ್ಪನ ಮಗನ ಜೊತೆ ನಾನು ಹೋಗಿದ್ದೆ ದೇವಸ್ಥಾನಕ್ಕೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಶಿವನ್ ಶಿವನ ಸರಿ ಆಪೋಸಿಟ್ ನಂದಿನ ಪ್ರತಿಷ್ಠೆ ಮಾಡಿದ್ದಾರೆ. ಜೊತೆಗೆ ನಮ್ಮ ಊರಿನ ಕಲಾವಿದರು ಬಿಡಿಸಿರುವಂಥ ಹಲವಾರು ಚಿತ್ರಗಳಿವೆ.
ಈಗ ಅದಾದಮೇಲೆ ನಮಗೆ ಅನ್ನಪ್ರಸಾದ ಸಿಕ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ತುಂಬ ವರ್ಷಗಳಾಗಿತ್ತು ನಾನು ಈ ದೇವಸ್ಥಾನಕ್ಕೆ ಹೋಗಿ. ಪಾಯಸನೂ ಇತ್ತು. ಅದಾಗಿ ಬರಬೇಕಾದ್ರೆ ನಮ್ಮಮ್ಮ ಏನೋ ಸ್ವಲ್ಪ ಥಿಂಗ್ಸ್, ಮನೆಗೆ ಬೇಕಾಗಿರೋ ಥಿಂಗ್ಸ್ ಎಲ್ಲ ತೊಗೊಳಕ್ಕೆ ಹೇಳಿದರು. ಪಕ್ಕದಲ್ಲಿರೋ ಸೂಪರ್ ಮಾರ್ಕೆಟ್ಗೆ ಹೋಗಿ ನಮಗೆ ಬೇಕಾಗಿರೋ ಥಿಂಗ್ಸ್ ತೊಗೊಂಡು ನಾವು ಮನೆಗೆ ಹೋದ್ವಿ. Thank you.